ವಾ.
ನೋಡು, ಅಕ್ಕ ಬರ್ದಾಳ, ನೀ ಏನು?
ಎಲ್ಲಿಗೆ ಹೋತ್ನಿ ಈಗ?
ಟೈಮ್ ಅಂತೂ 10:30 ಆಗ್ಯದ್ರಿ. ಬುತ್ತಿ ಕಟ್ಟಿಟ್ಟಿದ್ದೆ, ಅದಕ್ಕೆ ಅವರು ಈಗ ಹೊಲಕ್ಕೆ ಹೊಂಟ್ರ. ಇವತ್ತು ನಾನಂತೂ ಹೊಲಕ್ಕೆ ಹೊಲಗತ್ತಿಲ್ಲ ರೀ, ಅವರೇ ಹೊಲಗತ್ತಿದ್ರು. ಯಾಕಂದ್ರೆ ಎಣ್ಣೆ ಹೊಡೆಯೋದಿಲ್ಲ ಇವತ್ತು, ಅದಕ್ಕೆ ಹೋಗಲಿಲ್ಲ.
ಎಲ್ಲಿ ಬಿಟ್ಟಿದೆ ಯಾರಿಕೊಮ್ಮಿ? ಬಿಸಿಲು ಬಿತ್ತು ನೋಡಿ ಇವತ್ತ.
ಬಿತ್ತು.
ನೋಡ್ಕೆಲಿ ವಾ, ಇಡು ಅನ್ನಕ್ಕಿಡು ಕಟ್ಟಿಗೆ ಇವತ್ತು.
ಇದನ್ನೇ ಮಾಡಿಲ್ಲ.
ಮಾಡಿ ನೋಡ್ರಿ ಮತ್ತೆ ಎಷ್ಟು ಬಂದದ. ಮಳೆ ಅಂತೂ ಶುರು ಆಗ್ಯದ ಈಗ.
ನಮಸ್ಕಾರ ಎಲ್ಲರಿಗೂ. ಟೈಮ್ ಅಂತೂ 11 ಆಗ್ಯದ್ರಿ. ಈಗ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇವತ್ತೊಂದು ಸ್ಪೆಷಲ್ ರೆಸಿಪಿ ಐತ್ರಿ. ಹಾಗಾಗಿ ಇವತ್ತು ವಿಡಿಯೋನ ನಮ್ಮ ಸ್ಟ್ಯಾಂಡ್ ಮೇಲೆ ವಿಡಿಯೋ ಮಾಡತ್ತಿದ್ದೆ. ಯಾರೆಲ್ಲ ನಮ್ಮ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ದಾರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಸ್ಕಿಪ್ ಮಾಡಿದೆ ನೋಡ್ರಿ ಈ ವಿಡಿಯೋ ಅಂತೂ. ಯಾಕಂದರೆ ಸ್ಪೆಷಲ್ ರೆಸಿಪಿ ವಿಡಿಯೋ ಮಾಡತ್ತೀನಿ ರೀ. ಇದು ಯಾವ ರೆಸಿಪಿ ಅಂದ್ರೆ 5 ನಿಮಿಷದಲ್ಲೇ ದಿಢೀರ್ ಅಂತ ಮಾಡ್ಬೋದು ಆ ಥರದ ರೆಸಿಪಿ. ಸೇಮ್ ಹೋಟೆಲ್ಸಿಸ್ಟಮ್ ಥರ ಸಾಂಬಾರು ಇದ್ರ ಜೊತೆ ಆ ಥರದ ರೆಸಿಪಿ ಸಾಂಬಾರು ಅದ. ಹಾಗಾಗಿ ಯಾವ ರೆಸಿಪಿ ಅಂದ್ರೆ ನಾನು ಇಡ್ಲಿ ಮಾಡಾಕತ್ತೀನಿ ರೀ ಇವತ್ತು. ಅಂದರೆ ನಾವು ಈ ಶೀರಾ ಮಾಡ್ತೀವಲ್ಲ ರೀ ಮನೆಯಲ್ಲಿ, ಆ ಶೀರದ ರವದ ಇಡ್ಲಿ. ಇಡ್ಲಿ ಮಾಡಬೇಕಾದ್ರೆ ಅಂತೂ ನಾವು ಅಕ್ಕಿ ನೀಟ್ ಅರಿಬೇಕು ಮತ್ತು ಇಡ್ಲಿ ರವಾನೆ ಬೇಕು ಅಂಥೇಳಿ ಏನೂ ಇಲ್ಲ. ಸಿಂಪಲ್ಲಾಗಿ 5 ನಿಮಿಷದಲ್ಲಿ ದಿಢೀರ್ ಅಂತ ಮಾಡ್ಕೋಬೋದು ರೀ ಈ ಇಡ್ಲಿ ಅಂತೂ. ಅದ್ರಾಗ ಬೇರೆ ಈ ಹೋಟೆಲ್ದಾಗ ಸಾಂಬಾರು ಮಾಡ್ತಾರಲ್ರಿ, ಯಾವ ರೀತಿ ಅಂದ್ರೆ ಈ ಇಡ್ಲಿ ಕೂಡ ಅಂತೂ ಸಾಂಬಾರು ಯಾವ್ದು ಅಂತೇಳಿ ವಿಡಿಯೋ ಸ್ಕಿಪ್ ಮಾಡಿದೆ ನೋಡಿ. ಈಗ 4 ಡಬ್ಬದಷ್ಟು ಸಣ್ಣ ರವಾನ ತೊಗೊಂಡೀನಿ ರೀ. ಆ ಸಣ್ಣ ರವೆ ಅಂತೂ ನಾನು ಅಳತಿ ಮಾಡಿ ತೊಗೊಂಡೀನಿ. ಈಗ ಇದು ಬೊಗಣೆಗೆ ಹಾಕಿಸಿಂದ ಇದಕ್ಕೆ ಒಂದು ನಮ್ಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ಹಾಕೋದು ಅಷ್ಟು ಉಪ್ಪು ಹಾಕೊಂಡ್ರು ನಡಿಬೋದು. ಅದಕ್ಕೆ 1 ಕಪ್ಪಿನಷ್ಟು ಗಟ್ಟಿ ಮೊಸರು ರೀ. 1 ಕಪ್ಪಿನಷ್ಟು ಗಟ್ಟಿ ಮೊಸರು ಹಾಕಿದ್ಮೇಲೆ ಒಂದು 2-3 ಕಪ್ ನೀರು ಹಾಕಿಸಿಂದು ಒಂದು ಸಲ ಚೆಂದಾಗಿ ಮಿಕ್ಸ್ ಮಾಡ್ಕೊಂಬಿಡ್ಬೇಕು ರೀ. ಒಮ್ಮೆ ನೀರು ಹಾಕಿದ್ರಂತೂ ಇಡ್ಲಿ ಅಂತೂ ಬರೋಬ್ಬರಿ ಬರೋಂಗಿಲ್ಲ, ಚಂದನೂ ಮಿಕ್ಸ್ ಆಗಂಗಿಲ್ಲ ಅಂತೇಳಿ ಕೇಸಿಂದ ನನಗೆ ಎಷ್ಟು ಬೇಕೋ ಅಷ್ಟಿಷ್ಟೇ ನೀರು ಹಾಕೊಂಡು ಕೇಸಿಂದ ಮಿಕ್ಸ್ ಮಾಡತ್ತಿದ್ದೆ. ಮತ್ತೊಂದು ಸ್ವಲ್ಪ ಕಪ್ಪಿನಷ್ಟು ನೀರು ಹಾಕಿ ಮತ್ತೆ ಮಿಕ್ಸ್ ಮಾಡತ್ತಿದ್ರಿ. ಭಾಳ ಗಟ್ಟಿಯಾಗಿದ್ರು ಭೀ ನಡೆಯಂಗಿಲ್ಲ, ಭಾಳ ಒಂದು ಸ್ವಲ್ಪ ತಿಳಿ ಇದ್ರು ಭೀ ನಡೆಯಂಗಿಲ್ಲ. ಈ ಥರ ಮಾಡಿ ಒಂದು ಮುಚ್ಚಳ ಮುಚ್ಚಿ ಎತ್ತಿಟ್ಬಿಟ್ಟೀನಿ ರೀ ಇದಕ್ಕೀಗ.
ಇವಾಗ ನಾನು ಇಡ್ಲಿ ಮಾಡ್ಲಿಕ್ಕ ಹಿಟ್ಟಂತೂ ಈಗ ನೆನೆ ಇಟ್ಟಿನಲ್ರಿ. ಅದಕ್ಕೆ ಇಡ್ಲಿ ಹಿಟ್ಟು ನೆನೆ ತಕ ಅಂತೂ ಇಡ್ಲಿ ಹಿಟ್ಟು ಅಂದ್ರೆ ರವೆ ಇಟ್ಟಿದ್ನಲ್ರಿ, ನೀರು ಹಾಕಿ ಮೊಸರ ನೀರ ಹಾಕಿ ನೆನೆ ಇಟ್ಟಿದ್ನಲ್ಲ, ಅದಕ್ಕೆ ಅದೊಂದು ಸ್ವಲ್ಪ ನೆನೆ. ಹಾಗಾಗಿ ಅದು ರವೆ ಒಂದು ಸ್ವಲ್ಪ ಒಂದು ಅರ್ಧ ಗಂಟೆ ಆಗಿಂದಾಗೆ ಭೀ ಮಾಡ್ಬೋದು. ಒಂದು ಸ್ವಲ್ಪ ಒಂದು ಅರ್ಧ ಗಂಟೆ ನೆನಿಲ್ಲ ಅಂತ ಹೇಳ್ಕೇಸಿಂದ ನಾನು ಸಾಂಬಾರಿಗೆ ಏನೇನು ತಗೊಂಡೆ ಅಂತ ತೋರಿಸ್ತೀನಿ ರೀ. ಇಲ್ಲಿ ನೋಡ್ರಿ, ಸಾಂಬಾರಿಗೆ ಒಂದು 3 ಟೊಮೊಟೊ, ಒಂದು 4 ಉಳ್ಳಾಗಡ್ಡಿ, ಮತ್ತು ಒಂದಿಷ್ಟು ಒಂದು 4-5 ಬೆಳ್ಳುಳ್ಳಿ, ಒಂದು 2 ಮೆಣಸಿನ್ಕಾಯಿ ಇಷ್ಟು ತೊಗೊಂಡೀನಿ ಸಾಂಬಾರು ಮಾಡ್ಲಿಕ್ಕೆ. ಅಂದ್ರೆ ಬೇಳೆ ಅಂತೂ ತೊಗೊಂಡಿಲ್ರಿ ನಾನು ಇಲ್ಲಿ. ಮತ್ತು ಇದು ಮಸಾಲೆ ಏನಂದ್ರೆ ಖಾರದ ಪುಡಿ ರೀ, ಅಂದ್ರೆ ಮಸಾಲೆ ಖಾರನೇ ಅದ ಅದು. ಒಂದಿಷ್ಟು ಅರ್ಶಿಣ ಪುಡಿ, ಗರಂ ಮಸಾಲ ಒಂದು 2 ಸ್ಪೂನಷ್ಟು ಗರಂ ಮಸಾಲ ತೊಗೊಂಡೀನಿ. ಮತ್ತೊಂದು ಯಾವ್ದು ಬೇಕಾದರೂ ಮಸಾಲ ಹಾಕೋಬೋದು. ನಾನು ಜಾಸ್ತಿ ಇದನ್ನೇ ವಾಪರಸ್ತೀನಿ ಅಂತ ಹೇಳಿದ್ನಲ್ರಿ ನಾನು. ಹಾಗಾಗಿ ಬರೀ ನಾನು ಗರಂ ಮಸಾಲಾನೇ ವಾಪರಸತೇನೆ ಈಗ ಭೀ. ಇದಕ್ಕೆ ಬರೀ ಗರಂ ಮಸಾಲಾನೇ ಹಾಕೊಳಕತ್ತೀನಿ ರೀ. ಇವೆಲ್ಲ ಬೈಲಿಕ್ಕೆ ಇಡ್ತೀನಿ ರೋಡ್ ಮೇಲೆ. ಖರ್ಚಿಗೆ ತೊಗೊಂಬಲ್ಲ ದಮ್ಮಿ. ಇದೊಂದು ಪಾತ್ರೆ ತೊಗೊಂಡೀನಿ ರೀ. ಇದ್ರಾಗ ಉಳ್ಳಾಗಡ್ಡಿ ಹಾಕೊಳತ್ತೀನಿ. ಉಳ್ಳಾಗಡ್ಡಿ ಹಾಕೊಂಡ್ಬಿಟ್ಟ ಇದಿಷ್ಟ ಟೊಮಾಟೋನು ಇದ್ರಾಗೆ ಹಾಕೊಂಡ್ಬಿಡ್ತೀನಿ.
ಬೆಳ್ಳುಳ್ಳಿ ಕಡಿಗೆ ಪಾಣೆ ಕೊಡ್ಲಕ್ಕ ಒಂದಿಷ್ಟು ಕಡಿಗೆ ತೆಗೆದಿಟ್ಟು ಇಟ್ಬಿಟ್ಟಿನಿ ರೀ. ಇದಿಷ್ಟು ಹಾಕೊಂಡಿನಿ ಬೆಳ್ಳುಳ್ಳಿ ಅಂತೂ. ಇದಕ್ಕೆ ಮಸಾಲೆ ಏನೇನು ಬೇಕೋ ಅದೆಲ್ಲ ಅರ್ಶಿನ ಪುಡಿ, ಖಾರದ ಪುಡಿ ಮತ್ತು ಮಸಾಲೆ ಎಲ್ಲ ಮಿಕ್ಸ್ ಮಾಡಿದ್ದು ಇದ್ರಾಗೆ ಹಾಕ್ಕೊಳತ್ತೀನಿ ರೀ. ನಮಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ನಾವು ಹಾಕೋಬೋದು ರೀ. ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕೊಳತ್ತೀನಿ ನಾನು. ಸಾಂಬಾರಂತೂ ಜಾಸ್ತಿ ಮಾಡಂಗಿಲ್ಲ ನಾನು. ಇದು ಸಂಜೆ ಊಟಿಗೆ ಮಾಡತ್ತಿದ್ನಲ್ರಿ, ಹಾಗಾಗಿ ಜಾಸ್ತಿ ಮಾಡತ್ತಿಲ್ಲ. ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಳತ್ತೀನಿ ನಾನು ಸಾಂಬಾರ. ಇದಕ್ಕೆ ಮತ್ತೇನು ಏನೂ ವಾಪಸ್ಸಿಲ್ಲ ರೀ ನಾನು. ಬೇಳೆ ಅಲ್ಲಿ ಏನಲ್ಲಿ ವಾಪಸ್ತಾರೆ, ಹಾಗಾಗಿ ಇವತ್ತು ಬೇಳೆ ಇರ್ಲಾರ್ದ ಹೋಟೆಲ್ಸಿಸ್ಟಮ್ ಸಾಂಬಾರು ಮಾಡ್ಬೇಕಂತ ಹೇಳ್ಕೇಸಿಂದ ಏನೂ ವಾಪಸ್ಸಿಲ್ಲ. ಇದಕ್ಕೆ ಒಂದೆರಡು ಕಪ್ಪಿನಷ್ಟು ನೀರು ಹಾಕೊಂಡ್ಬಿಡ್ತಾರೆ. ಇದು ಎಷ್ಟು ಕುದಿ ಹಿಡಿತದಲ್ರಿ ಅಷ್ಟು ನೀರು ಎಷ್ಟು ಹಾಕೊಂಡ್ರು ಭೀ ನಡಿಬೋದು. ನಾವು ಮತ್ತೆ ಹಿಂದ್ಗಡೆ ಸಾಂಬಾರಿಗೆ ನೀರು ಹಾಕಿರ್ತೇವಲ್ರಿ, ಅದಕ್ಕೆ ಅವೇ ನೀರು ಹಾಕೋಬೋದು. ಇಷ್ಟು ನೀರು ಸಾಕ್ರಿ ಇದಕ್ಕೆ. ಕುಕ್ಕರ್ ಇದ್ರೆ ಕುಕ್ಕರ್ದಾಗ ಇಡ್ಬೋದು, ಆದ್ರೆ ನನ್ನ ಬೆಲೆಕಂತೂ ಕುಕ್ಕರ್ ಭಾಳ ಒಂದು ಸ್ವಲ್ಪ 5 ಲೀಟ್ರದ ದೊಡ್ಡದು ಕುಕ್ಕರ್ ಅದಲ್ರಿ, ಇದು ಅಂತೂ ತೊಡೆ ಇದ್ದಿರ್ತದ. ಹೆಂಗಾಗಿ ತಳದಾಗ ಹೇಗಿರ್ತಂತ ಹೇಳ್ಕೇಸಿಂದ ನಾನು ಕುಕ್ಕರ್ ವಾಪಸ್ ಹತ್ತಿಲ್ಲ, ಇದೇ ಪಾತ್ರೆದೊಳಗೆ ಇಷ್ಟ ಮಾಡತ್ತಿದ್ದ. ಈಗ ಕುದಿಲಿಕ್ಕೆ ಇಟ್ಬಿಡ್ತೀನಿ ಅದು ಗ್ಯಾಸ್ ಚಾಲು ಮಾಡಿ. ಎಲ್ಲ ಮಸಾಲೆ ಅಂತೂ ಹಾಕ್ಬಿಟ್ಟಿನಲ್ರಿ. ಒಂದು 10-20 ನಿಮಿಷದಾಗ ಕುದಿಬೋದು ಇದು, ಯಾಕಂದ್ರೆ ಒಂದು ಸ್ವಲ್ಪ ಈರುಳ್ಳಿ ಮೆತ್ತಗೆ ಕುದಿಬೇಕಲ್ರಿ, ಹಾಗಾಗಿ ಅದಕ್ಕೆ ಮುಚ್ಚಳ ಮುಚ್ಚಿಬಿಡ್ತೀನಿ. ಇಲ್ಲಿ ನಾನು ಒಂದು ಸ್ಪೂನ್ ಆಗೋಷ್ಟು, 1-2 ಸ್ಪೂನ್ ಆಗೋಷ್ಟು ಕಡಲೆ ಹಿಟ್ಟು ತೊಗೊಂಡಿನ್ರಿ. ಈ ಕಡಲೆ ಹಿಟ್ಟು ಯಾಕಂದ್ರೆ ಸಾಂಬಾರು ಏನಾದರೂ ಒಂದು ಸ್ವಲ್ಪ ನಮಗೆ ತಿಳಿ ಬೇಕಾದ್ರೆ ತಿಳಿ, ಮತ್ತು ಗಟ್ಟಿ ಬೇಕಾದ್ರೆ ಗಟ್ಟಿ ಮಾಡ್ಕೊಬೋದಲ್ರಿ. ಹಾಗಾಗಿ 1-2 ಸ್ಪೂನ ಕಡಲೆ ಹಿಟ್ಟು ತೊಗೊಂಡಿನಿ. ಹೆಂಗೆ ಸಾಂಬಾರು ಒಂದು ಸ್ವಲ್ಪ ಜಾಸ್ತಿ ಪಾತ್ರ ಕಾಣ್ತಂದ್ರೆ ಕಡಲೆ ಹಿಟ್ಟು ಹಚ್ಬೇಕಂತ ಹೇಳಿ ಕಿಸಿಂದ ತೊಗೊಂಡಿಟ್ಟೀನಿ. ಈಗ ಇದಂತೂ ಕುದಿಸ್ಕೊಂಡ್ಬಿಡ್ತೀನಿ ಬಿಟ್ಟಿನಿ ರೀ. ಪೂರ್ತಿ ಮೆತ್ತಗಂತೂ ಕುದ್ದದ. ಇದು ಮಿಕ್ಸಿಗೆ ಹಾಕಕ್ಕಂತೂ ಗರಂ ಅದಲ್ರಿ, ಹಾಗೆ ಅಂತೂ ಬರಂಗಿಲ್ಲ, ಪೂರ್ತಿಯಾಗಿ ಬಸದ್ ಬಿಡ್ತೀನಿ ಇದಕ್ಕೆ. ಈ ಥರ ಒಂದು ಗಂಗಳದಾಗ ಆರಿಟ್ಬಿಟ್ನಂದ್ರೆ ಒಂದು 5 ನಿಮಿಷದಾಗ ಆರು ಬಿಡ್ತದ್ರಿ. ಅದು ಮಿಕ್ಸರ್ಕಂತೂ ಭಾಳ ಕೊಡೋದು ಆಗ್ತದಲ್ರಿ. ಪಾತ್ರೆ ಒಳಗೆ ಒಂದು ಗಂಗಾಳದಾಗ ತೆಗೆದು ಬಿಟ್ಟಿನಲ್ರಿ. ಇದಿಷ್ಟ ನೀರ ಕಡೆಗೆ ಒಂದು ಡಬ್ಬದಾಗ ತಕೊಂಡ್ಬಿಡ್ತೀನಿ. ಇದು ಬೊಗಣಿ ಒಳಗೆ ಪಾನಿ ಕೊಡಬೇಕು. ಇದೊಂದು ಸ್ವಲ್ಪ ತೆಗೆದು ಬಿಡ್ತೀನಿ ರೀ, ಎತ್ತಿಡ್ತೀನಿ ಆ ಕಡೆ. ಇದೊಂದು ಸ್ವಲ್ಪ ತಣ್ಣಗಾಗೋ ತನಕ ಬಿಟ್ಟು ಮಿಕ್ಸರ್ಗೆ ಹಾಕೊಂಬರ್ತೀನಿ ರೀ ಅದಕ್ಕೆ. ಈಗ ಇದಂತೂ ಎಲ್ಲ ಮಸಾಲೆ ಅಂತೂ ತಣ್ಣಗಾಗಿಬಿಟ್ಟದ್ರಿ. ಅದಕ್ಕೆ ಇದು ಮಿಕ್ಸರ್ಗೆ ಹಾಕ್ಬೇಕಲ್ಲತ್ತೀನಿ.
ಈಗ ಮಸಾಲೆ ನೋಡ್ರಿ ಪೂರ್ತಿ ಸಣ್ಣಾಗಿ ರುಬ್ಕೊಂಬಿಟ್ಟಿನಿ. ಇದಕ್ಕೆ ಒಂದು ಸ್ವಲ್ಪ ಈಗ ಕರ್ಬೇವು ಅದು ಹಾಕಿ ಪಣೆ ಕೊಟ್ಬಿಡ್ತೀನಿ ರೀ. ನನಗೆ ಕೊತ್ತಂಬರಿ ಅಂತೂ ವಾಪರಸತ್ತಿಲ್ಲ ರೀ ಈಗ, ಅದಕ್ಕೆ ಕೊತ್ತಂಬರಿ ವಾಪರಸಂತ ಬಿಟ್ಟಿನಿ. ಅದಕ್ಕೆ ಇದಕ್ಕೆ ಏನು ಕೊತ್ತಂಬರಿ ಆಗಲಿ ಏನಾಗಲಿ ಹಾಕಿಲ್ಲ, ಏನೋ ಕೊರ್ಬೋ ಇಷ್ಟ ಹಾಕಿ ಪಾಣೆ ಕೊಡ್ತೀನಿ. ಸಾಂಬಾರ ಪಾಣೆ ಹೊಡಿತೀನಿ ರೀ. ಕೊರ್ಬೆ ಅಂತೂ ಇನ್ನೂ ತಂದಿದ್ದಿಲ್ಲ ರೀ, ಹೊಲ್ದಾಗಿತ್ತು. ದೌಡ್ ಬರ್ತಾರೇನಂತ ಅಂದ್ಕೊಂಡ, ಆದ್ರೆ ಇನ್ನೂ ಲೇಟ್ ಮಾಡಿ ಬರ್ತೀನಿ ಅಂದ್ರೆ ಅದಕ್ಕೆ ನಾನು ಸಾಂಬಾರು ಪಾಣೆ ಕೊಡಿದ್ರಿ. ಮತ್ತೆ ಮ್ಯಾಲೆ ಹಾಕಿದ್ರೆ ಆಯ್ತು ಕೊರ್ಬೆ ಅಂತೇಳಿ ಅರ್ಧ ಸ್ಪೂನಷ್ಟು ಸಾಸ್ವೆ ಜೀರಿಗೆ ಹಾಕ್ಕೊಂಡಿನಿ. ಮತ್ತು ಬೆಳ್ಳುಳ್ಳಿ ಹಾಕೊಂಡ್ಬಿಡ್ತೀನಿ. ಈಗಂತೂ ಚಟ್ಪಟ ಅಂತ ಸಿಡ್ಲಿಗೆ ಅದಕ್ಕೆ ಬೆಳ್ಳುಳ್ಳಿ ಹಾಕೊಂಡ್ಬಿಟ್ಟಿನಿ. ಇವು ಮಸಾಲೆ ನೀರೇನೋ ಕಡೆಗೆ ತೆಗೆದಿಟ್ಟಿದ್ನಲ್ರಿ ನಾನು, ಅದು ಹಾಕೊಳತ್ತೀನಿ. ಇದಕ್ಕೆ ಚಟ್ನಿ ಹಾಕೊಂಡ್ಬಿಡ್ತೀನಿ. ಏನೋ ರುಬ್ಬಿಟ್ಟಿದ್ದು ಮಸಾಲ ಅದಲ್ರಿ, ಇದೆಲ್ಲ ಹಾಕ್ಬಿಡ್ತೀನಿ. ಅದಕ್ಕೆ ಮಿಕ್ಸ್ ಆಗಿ ಕುದ್ಬಿಡ್ತದ. ಇದೆಲ್ಲ ಮಸಾಲೆ ಭಾಳ ಹತ್ತಿತ್ತು ಇದಕ್ಕೆ, ಅದೆಲ್ಲ ತೊಳೆದು ಹಾಕ್ಬಿಡ್ತೀನಿ. ಅದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಬಿಡ್ತೀನಿ ರೀ. ಅದೀಗ ಒಂದು ಸ್ವಲ್ಪ ಹಾಕೊಳತ್ತೀನಿ. ಅಂದ್ರೆ 2 ಸ್ಪೂನ್ ಹೋಗಂಗಿಲ್ಲ ರೀ, ಯಾಕಂದ್ರೆ ಒಂದು ಸ್ವಲ್ಪ ಈಗ ಗಟ್ಟಿ ಆಗ್ಯದ ಸಾಂಬಾರ, ಅದಕ್ಕೆ ಇನ್ನೊಂದು ಸ್ವಲ್ಪ ಹಾಕ್ಬೇಕಂತ ಹೇಳ್ಕಿಸಿಂದ ಹಾಕಕತ್ತೀನಿ. ಇದ್ರಾಗ ಒಂದು ಅರ್ಧದಷ್ಟು ತೊಗೊಂಡ್ಬಿಡ್ತೀನಿ ರೀ. ಜಾಸ್ತಿ ಇದಿಷ್ಟು ಪೂರ್ತಿ ಹಾಕಿದ್ನಂದ್ರೆ ಪೂರ್ತಿಯಾಗಿ ಗಟ್ಟಿಯಾಗಿ ಬಿಡ್ತದೆ ಸಾಂಬಾರು ಅಂತಾರೆ. ಅದಕ್ಕೆ ಎಲ್ಲ ಕಲಿಸ್ಬಿಟ್ಟಿನಿ ರೀ. ಅದಿಷ್ಟ ಕಡಲೆ ಹಿಟ್ಟ ಹಾಕ್ಬಿಡ್ಲತ್ತೀನಿ.
ನೆನೆ ಇಟ್ಟ ಅರ್ಧ ಗಂಟೆ ಆಯ್ತು ರೀ ಸಾಂಬಾರು ಮಾಡತ್ತಕ್ಕಂತೂ. ಹಿಟ್ಟ ನೆನೆ ಇಟ್ಟಿದ್ದಲ್ರಿ, ಅಂದ್ರೆ ರವದ ಹಿಟ್ಟ ನೆನೆ ಇಟ್ಟಿದ್ದಲ್ಲ. ಈಗ ಇಡ್ಲಿದು ಹಿಟ್ಟಂತೂ ಮಸ್ತನಾಗಿ ನೆಂದದ್ರಿ ಈಗ. ಆದ್ರೆ ಸೋಡಾ ಅಂತೂ ನಾನು ಮೊದಲಿಗೆ ಹಾಕೊಂಡಿದ್ದಿಲ್ರಿ ಕೇಸಿಂದ. ಈಗ ಸೋಡಾ ಇಷ್ಟು ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಆಯಿತು. ಇಡ್ಲಿ ಹಿಟ್ಟಂತೂ ರೆಡಿ ಆಗ್ಯದ್ರಿ ಈಗ. ಆ ಇಡ್ಲಿ ಮಣಿ ನೀರು ಬಿಸಿ ಇಡ್ತೇನೆ ರೀ ಈಗ ಇಡ್ಲಿ ಮಣ್ಯಾಗ. ಈಗ ಇಡ್ಲಿ ಮಣಿಗೆ ಒಂದು ಅರ್ಧ ಚರಿಗಿದಷ್ಟ ನೀರು ಹಾಕೊಂಡು ಬೆಳತ್ತೀನಿ ರೀ. ಇಷ್ಟು ನೀರು ಸಾಕು ರಗಡತ್ತವ.
Eating bottom chutney.
ಕಡಿ ಆ ಇಡ್ಲಿ ಮಣಿಗೆಲ್ಲ ಹಿಟ್ಟು ಹಾಕೊಂಡ್ಬಿಡ್ತೀನಿ. ಇಷ್ಟಿಷ್ಟೇ ಸಾಕ್ರಿ, ಯಾಕಂದ್ರೆ ಉಬ್ಬಿ ಬರ್ತದಲ್ರಿ, ಹಾಗಾಗಿ ಫುಲ್ ಆಗಿಬಿಡ್ತದ. ಸ್ವಲ್ಪ ಸ್ವಲ್ಪ ಹಾಕಾಕತ್ತೀನಿ ರೀ ನಾನು. ಈಗ ಇದೊಂದು ಹಾಕ್ಬಿಟ್ಟಿನಲ್ರಿ. ಇದು ಒಯ್ದ ನೀರಂತೂ ಒಯ್ದಾಡ್ಲಾಗತ್ತಾವ್ರಿ, ಅದಕ್ಕೆ ಇದೊಂದು ಇಟ್ಬಿಡ್ತೀನಿ. ಇಡ್ಲಿ ಅಂತೂ ಕುದ್ದಾವಲ್ರಿ. ಈಗ ಒಂದು ಒಂದು ತೆಗೆದು ಬಿಡ್ತೀನಿ.
ಈ ಹಂಗದೆ.
ನೋಡ್ಬೋದ್ರಿ, ಒಟ್ಟ ಅಂತೂ ಇಡ್ಲಿ ಅಂತೂ ಇಡ್ಲಿ ಚಾಚಕ್ಕಂತೂ ಒಟ್ಟ ಹತ್ತಿಲ್ರಿ, ಆ ಥರ ಇಡ್ಲಿ ಬಂದ್ಬಿಟ್ಟದ.
ಇಡ್ಲಿ ಇಡ್ಲಿ ವಾಡ ವಾಡ ಚಟ್ನಿ ಚಟ್ನಿ.
ನೋಡ್ರಿ ಇಡ್ಲಿ ಮಣಿ ಅಂತೂ ಇವತ್ತಿಂದು ರವದ್ದು ಇಡ್ಲಿ ಇದು. ಬಿಚ್ಚಿ ಬಿ ಒಂದ ತೆಗೆದು ಬಿ ತೋರಿಸ್ತೀನಿ ರೀ. ಈಗ ನೋಡ್ರಿ ಇಡ್ಲಿ ಅಂತೂ ಹೆಂಗೆ ಬಂದ ಅಂತ ಹೇಳಿ. ಯಾವುದೇ ಥರ ಈ ಥರ ಹಿಡಿದ್ರು ಸುದ್ದಕ್ಕೆ ಇಡ್ಲಿ ಅಂತೂ ಒಟ್ಟ ಹರಿಯಂಗಿಲ್ಲ, ಆ ಥರ ಬಂದದ. ನೋಡ್ರಿ ಇವತ್ತಿನ ಇಡ್ಲಿ ಅಂತೂ ರವದ ಇಡ್ಲಿ ಇದು. ಈ ಸಿರಾ ಮಾಡ್ತೇವಲ್ರಿ, ಸಿರದ ರವದ ಇಡ್ಲಿ ಇದು.
ಮತ್ತೊಂದು ಪ್ಲೇಟ್ ಮಾಡತ್ತೀನಿ ರೀ. ಒಂದು ಎರಡು ಮೂರು ಮಣಿ ಅಂತೂ ಮಾಡಿ ತೆಗ್ದೀನಿ ರೀ. ಈಗ ಇನ್ನೊಂದು ಎರಡು ಮೂರು ಮಣಿ ಅಷ್ಟು ಮಾಡಬೇಕು. ಇವತ್ತಿನ ಇಡ್ಲಿ ನೋಡ್ರಿ, ರವದ ಇಡ್ಲಿ ಇದು. ಇಡ್ಲಿ ಅಂತೂ ರೆಡಿ ಆಗ್ಯದ, ಸಾಂಬಾರು ಇಡ್ಲಿ.
ಈ ಇಡ್ಲಿ ಅಂತೂ 5 ನಿಮಿಷದಾಗ ಮಾಡ್ಕೊಂಡು ತಿನ್ಬೋದು ರೀ. ಅದು ಭೀ ಹೋಟೆಲ್ಸಿಸ್ಟಮ್ ಇಡ್ಲಿ ಸಾಂಬಾರ. ಈ ವಿಡಿಯೋ ಅಂತೂ ಇವತ್ತು ಇಲ್ಲಿಗೆ ಎಂಡ್ ಮಾಡ್ಲತ್ತೀನಿ ರೀ.